ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ಯಲ್ಲಾಪುರ ತಾಲೂಕಿನ ಇಡಗುಂದಿಯಲ್ಲಿ ನಡೆಯಿತು. ಬಿಜೆಪಿ ಉಸ್ತುವಾರಿ ರಾಜೇಂದ್ರ ನಾಯಕ್ ಯಾತ್ರೆಗೆ ಚಾಲನೆ ನೀಡಿದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಕೃಷಿಗೆ ಔಷಧ ಸಿಂಪಡಣೆ ಮಾಡುವ ಕುರಿತು ಡ್ರೋನ್ ಪ್ರಾತ್ಯಕ್ಷಿಕೆ ಏರ್ಪಡಿಸಲಾಗಿತ್ತು.
ಆಗಿದೆ ಅನ್ನೋದನ್ನ
ಬಳಿಕ ರಾಜೇಂದ್ರ ನಾಯಕ್, ಗ್ರಾಮೀಣ ಭಾಗದ ಜನರು ಯಾವುದೇ ಯೋಜನೆಯಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಮನೆ ಮನೆಗೆ ತೆರಳಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವ ಈ ಯಾತ್ರೆ ಆಯೋಜಿಸಲಾಗಿದೆ. ಯಾತ್ರೆ ಇಂದು ಯಲ್ಲಾಪುರ ತಲುಪಿದ್ದು ಜನರಿಗೆ ಕೇಂದ್ರದ ಯೋಜನೆಗಳ ಬಗ್ಗೆ ತಿಳಿಸಿಕೊಡಲಾಗಿದೆ ಎಂದರು.
ಅಧಿಕಾರಿಗಳಿಂದ ಆಗ್ಬೇಕು. ಇಲ್ಲಿ ಗ್ಯಾಸ್ ಯಾರು ಉಜ್ವಲ ಗ್ಯಾಸ್ ಅಲ್ಲಿ ಯಾರು ಅರ್ಜಿ ಕೊಡಬೇಕು ಅವ್ರು ಇಲ್ಲಿ ಅರ್ಜಿ ಕೊಡ್ಬೋದು. ಇವರು ಮೋದಿಜಿ ಗ್ಯಾರಂಟಿ. ಚುನಾವಣೆ ಬಂದಾಗ ಬೇರೆ ಬೇರೆಯವ್ರು ಗ್ಯಾರಂಟಿ ಹೇಳ್ತಾರಲ್ಲ, ಆ ಗ್ಯಾರಂಟಿ ಅಲ್ಲ ಇದು. ಇದು ಮೋದಿಯವರು ಮಾಡಿ ತೋರಿಸುವಂತ ಗ್ಯಾರಂಟಿ.
2014 ಪೂರ್ವದಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ವೆಂಕಟರಮಣ ಬೆಳ್ಳಿ, ಜನೌಷಧ ಅಂಗಡಿಯಲ್ಲಿ ಕಡಿಮೆ ಬೆಲೆಗೆ ಔಷಧ ಲಭ್ಯವಾಗಿದ್ದು ಆರ್ಥಿಕ ಹೊರೆ ತಗ್ಗಿದೆ ಎಂದರು.
ನಾನು ಕಳೆದ 5-6 ವರ್ಷಗಳಿಂದ ನಿರಂತರವಾಗಿ ಫಸಲ್ ಬಿಮಾ ಯೋಜನೆಯ ಫಲಾನುಭವಿಯಾಗಿದ್ದೇನೆ. ನನ್ನ ಕುಟುಂಬಕ್ಕೆ ಕೃಷಿ ಕೆಲಸ ಮಾಡಲಿಕ್ಕೆ ತುಂಬಾ ಆಧಾರವಾಗಿದೆ.
ಸ್ಥಳೀಯರಾದ ಜ್ಯೋತಿ ನಾಯಕ, ನಾವು ಉಜ್ವಲ ಯೋಜನೆಯಡಿ ಗ್ಯಾಸ್ ಬಳಸಲು ಆರಂಭಿಸಿದ ಮೇಲೆ ನಮ್ಮ ಮನೆ ಸ್ವಚ್ಛವಾಗಿದ್ದು ಹೊಗೆ ಮಸಿ ಇಲ್ಲವಾಗಿದೆ ಎಂದರು.
ಅಡುಗೆ ಆಗ್ತದೆ ಮತ್ತು ಟೈಮಿಂಗ್ ಉಳಿಯುತ್ತೆ ಮತ್ತು ಹೊಗೆಯಿಂದ ಮುಕ್ತಿ ನಾವು.
ಮತ್ತೊಬ್ಬ ಫಲಾನುಭವಿ ಶಬೀನಾ, ಸರ್ಕಾರದಿಂದ ವಾಸಕ್ಕೆ ಸ್ವಂತ ಮನೆ ಕಟ್ಟಿಸಿಕೊಂಡಿದ್ದು ಇದು ನಮಗೆ ಖುಷಿಯಾಗಿದೆ ಎಂದರು.
इडगुंदी पंचायत को मैं शुक्रिया अदा करती हूँ।
ಮಹಾಬಲೇಶ್ವರ ಭಟ್, ಕೃಷಿ ಸಮ್ಮಾನ್ ಯೋಜನೆಯಿಂದ ಸಾಲ ಸೌಲಭ್ಯದ ಜೊತೆಗೆ ಉತ್ತಮ ಬೆಳೆ ಹಾಗೂ ಇಳುವರಿ ನೀಡುವ ಮಾಹಿತಿ ಲಭಿಸಿದೆ ಎಂದು ಹೇಳಿದರು.
ರೈತರಿಗಿಂತ ಯಾವುದೇ ಯೋಜನೆಗಳು ಇಲ್ಲಾಗಿತ್ತು. ಈ ಕಳೆದ ಒಂದು 7-8 ವರ್ಷದ ಹಿಂದಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂಥ narendra modi ಅವರು ಈ ಒಂದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆದ ನಂತರ, ಭಾರತದ ಪ್ರಧಾನಮಂತ್ರಿ ಆದ ನಂತರ ಕೂಡ.
ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಗ್ರಾಮೀಣ ಜನರಲ್ಲಿ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿಯಲ್ಲಿ ನಡೆಯಿತು. ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆಗಳ ಕುರಿತು ಯಾತ್ರೆಯಲ್ಲಿ ಕಿರುಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಸ್ಥಳದಲ್ಲೇ ಉಚಿತ ಅಡುಗೆ ಅನಿಲ ಸಂಪರ್ಕ ಹಾಗೂ ಆಯುಷ್ಮಾನ್ ಭಾರತ್ ಫಲಾನುಭವಿಗಳಿಗೆ ಗುರುತಿನ ಚೀಟಿ ವಿತರಿಸಲಾಯಿತು. ಪ್ರಧಾನಮಂತ್ರಿಯವರ ಅಪರ ಕಾರ್ಯದರ್ಶಿ ಅರವಿಂದ ಶ್ರೀವಾತ್ಸವ್, ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಮ್ಮ, ಕೆನರಾ ಬ್ಯಾಂಕ್ ರಾಜ್ಯ ಮಟ್ಟದ ಬ್ಯಾಂಕರ್ಸ್ ಸಮಿತಿ ಅಧ್ಯಕ್ಷ ಮಹಾಪ್ರಬಂಧಕ ಭಾಸ್ಕರ್ ಚಕ್ರವರ್ತಿ ಮತ್ತಿತರರು ಹಾಜರಿದ್ದರು. ಕೇಂದ್ರದ ಯೋಜನೆಗಳ ಫಲಾನುಭವಿಗಳೊಂದಿಗೆ ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್ ಹಾಗೂ ಅಧಿಕಾರಿಗಳು ಸಂವಾದ ನಡೆಸಿದರು.
ಬಳಿಕ ಅರವಿಂದ ಶ್ರೀವಾತ್ಸವ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಗ್ರಾಮೀಣ ಭಾಗಗಳಲ್ಲಿ ಸಂಚರಿಸುತ್ತಿರುವುದರಿಂದ ಜನಪರ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ರೂಪಿಸಲು ಸಹಕಾರಿಯಾಗಿದೆ ಎಂದರು.
ಯಾವ ಥರ ನಾವು ಫಿಲ್ ಮಾಡ್ಬೋದು, ಇನ್ನೂ ಅದರಲ್ಲಿ ಏನು ಸುಧಾರಣೆ ಮಾಡ್ಬೋದು, ಮುಂದೆ ಹೋಗೋದ್ರಲ್ಲಿ ಯಾವ ಥರ ನಾವು ಸರ್ಕಾರದ ಕೆಲಸವನ್ನು ಇನ್ನೂ ಪ್ರಾಮಾಣಿಕವಾಗಿ ಇನ್ನೂ ಒಳ್ಳೆಯ ರೀತಿಯಲ್ಲಿ ಮಾಡ್ಬೋದು ಅಂತ.
ವ್ಯವಸ್ಥಿತವಾದಂತಹ
ದೂರದರ್ಶನದೊಂದಿಗೆ ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯಾದ್ಯಂತ ಯಶಸ್ವಿಯಾಗಿ ಮುಂದುವರೆದಿದ್ದು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಯೋಜನೆಗಳನ್ನು ತಲುಪಿಸುವಲ್ಲಿ ಉತ್ತಮ ಹಾಗೂ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ಹಾಗಾಗಿ ಫಲಾನುಭವಿಗಳು ಯೋಜನೆಯಿಂದ ಹೊರಗೆ ಉಳಿಯಲು ಸಾಧ್ಯವಿಲ್ಲ ಎಂದರು.
ಜನಕ್ಕೆ ತಮಗೇನ್ ಸಿಕ್ಕಿದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದು, ಏನ್ ಸಿಗಬಹುದು ಅನ್ನೋದನ್ನ ತಿಳ್ಕೊಳ್ಳೋದು, ಇದನ್ನ ಅಧಿಕಾರಿಗಳಿಂದಾನೂ ತಿಳ್ಕೊತಾರೆ. ಹಾಗೇನೆ ಬಂದಿರುವಂತ ಫಲಾನುಭವಿಗಳು ಹೇಳ್ತಾ ಹೋಗ್ತಾರಲ್ಲ, ಅದರಿಂದಾನೂ ತಿಳ್ಕೊತಾರೆ.
ಕೆನರಾ ಬ್ಯಾಂಕಲ್ಲಿ ಇನ್ಸೂರೆನ್ಸ್
ಫಲಾನುಭವಿ ಶಿಲ್ಪಾ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆಯಿಂದ ವಿಮೆ ಹಣ ದೊರೆತಿದ್ದು ಮಕ್ಕಳ ಭವಿಷ್ಯಕ್ಕೆ ಅನುಕೂಲವಾಗಿದೆ ಎಂದರು.
ಆಗಿದೆ. ನನಗೂ ನನ್ನ ಮಕ್ಕಳಿಗೂ ಅವ್ರ ಫ್ಯೂಚರ್ಗೆ ಉಪಯೋಗ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಅವರು, ಮೋದಿಯವರು ನಮ್ಮಂಥ ಬಡವರಿಗೆ ಅನುಕೂಲ ಮಾಡಿರೋದು ಎಲ್ಲರೂ ಉಪಯೋಗಿಸ್ಕೋಬೇಕು.
1 ಲಕ್ಷ ರೂಪಾಯಿ ತಗೊಂಡಿದ್ವಿ.
ಮತ್ತೊಬ್ಬ ಫಲಾನುಭವಿ ಲಲಿತಾ, ಕೇಂದ್ರದ ಮುದ್ರಾ ಯೋಜನೆಯಡಿ 1 ಲಕ್ಷ ರೂಪಾಯಿ ಸಾಲ ಪಡೆದು ಹೋಟೆಲ್ ನಡೆಸುತ್ತಿದ್ದು ಕುಟುಂಬ ಪೋಷಣೆಗೆ ಅನುಕೂಲವಾಗಿದೆ ಎಂದರು.
85,000 ಕೊಟ್ಟಿದ್ದಾರೆ. ಅದರಿಂದ ನಾವು ಲೀಲಾ ಹೋಟ್ಲ್ ಅಂತ ಚಿಕ್ಕಬಳ್ಳಾಪುರಲ್ಲಿ ಹೋಟ್ಲ್ ಇಟ್ಕೊಂಡಿದ್ವಿ. ಅದು ನಾವು ಇಂಪ್ರೂವ್ ಮಾಡಿಕೊಂಡು ಚೆನ್ನಾಗಿ ನಡ್ಸ್ಕೊತಾ ಇದ್ವಿ. ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ, ನಮಗೆ ತುಂಬ ಅನುಕೂಲ ಆಗಿದೆ. ಕೇಂದ್ರ ಸರ್ಕಾರದಿಂದ ಮೋದಿಯವರು ಮಾಡಿರೋ ಸ್ಕೀಮ್ನಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ.
ನಾವು ಉಜ್ವಲ ಯೋಜನೆಯಿಂದ ಗ್ಯಾಸ್ ಸಿಲಿಂಡರ್ ತಗೊಂಡಿದ್ದೀವಿ.
ಸ್ಥಳೀಯರಾದ ಪ್ರಭಾವತಿ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಪಡೆದಿದ್ದು ಸಬ್ಸಿಡಿ ಹಣವು ಖಾತೆಗೆ ಜಮೆ ಆಗುತ್ತಿರುವುದು ಸಂತಸ ತಂದಿದೆ ಎಂದರು.
ಮೊದಲು ಸೌದೆಯಲ್ಲಿ ಮಾಡಿ ಕಷ್ಟ ಆಗ ಮಸಿ ಪಾತ್ರೆಗಳು ಆಗ್ತಾಯಿದ್ದವು. ಮತ್ತು ಈಗ ಗ್ಯಾಸ್ ಸಿಲಿಂಡರ್ ಬಂದಾಗಿನಿಂದ ತುಂಬ ಅನುಕೂಲವಾಗಿದೆ.
ವಿಜಯಪುರ ಜಿಲ್ಲೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮುಂದುವರೆದಿದ್ದು, ಬಬಲೇಶ್ವರ, ಕೋಲಾರ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಇಂದು ಯಾತ್ರೆ ನಡೆಯಿತು. ನೋಡಲ್ ಅಧಿಕಾರಿಗಳು ಭಾರತ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ಪರಿಚಯಿಸುತ್ತಿದ್ದು, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳು, ಆರೋಗ್ಯ ಇಲಾಖೆಯ, ಕೃಷಿ, ಬ್ಯಾಂಕ್, ಅಂಚೆ ಇಲಾಖೆಯ ಸಿಬ್ಬಂದಿ ಪಾಲ್ಗೊಂಡು ತಮ್ಮ ಇಲಾಖೆಯಿಂದ ಜನರಿಗೆ ಸಿಗುವ ಸೌಲಭ್ಯಗಳ ಕುರಿತು ಅರಿವು ಮೂಡಿಸಿದರು. ಇದೇ ವೇಳೆ ಸ್ವಾವಲಂಬಿ ಜೀವನ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಬಳಿಕ ಗ್ರಾಮದ ರೈತರ ಜಮೀನಿನಲ್ಲಿ ಬೆಳೆದ ಕಬ್ಬು ಮತ್ತು ಹತ್ತಿ ಬೆಳೆಗಳಲ್ಲಿ ಡ್ರೋನ್ ಮೂಲಕ ಕ್ರಿಮಿನಾಶಕ ಸಿಂಪಡಣೆ ಬಗ್ಗೆ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಸಿದ್ದಪ್ಪ ಹವಾಲ್ದಾರ, ಕರ್ನಾಟಕ ಗ್ರಾಮೀಣ ವಿಕಾಸ ಬ್ಯಾಂಕ್ನಿಂದ ಮುದ್ರಾ ಯೋಜನೆ ಮೂಲಕ ಸಾಲ ಪಡೆದು ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಗೆ ಬಳಕೆ ಮಾಡಲಾಗಿದೆ ಎಂದರು. ಡ್ರೋನ್ ಆಪರೇಟರ್ ಪವನ ಭಜಂತ್ರಿ ಜಿಲ್ಲೆಯ ಎಲ್ಲಾ ಗ್ರಾಮಗಳಿಗೆ ತೆರಳಿ ರೈತರಿಗೆ ಡ್ರೋನ್ ಯಂತ್ರದ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ರೈತರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದರು.
ಅದು ರೈತ ಬಾಂಧವರಿಗೆ ಎಲ್ಲ ಕಾಳಿ ಗ್ರಾಮ ಹತ್ತಿ ಬೆಳೆಗೆ ತೋರಿಸಿದ್ವಿ. ಹತ್ತಿ ಬೀಜ ತೋರಿಸಿದ್ವಿ. 20ರಿಂದ 30 ಜನ ಬಂದು ಅದನ್ನು.